ಏನಾದ್ರು ಹೇಳಿ.
ಬಂಗಾರಪೇಟೆ ಪಾಕಿಸ್ತಾನದಲ್ಲಿ ಇದಿಯಾ? ಬಂಗಾರಪೇಟೆ ಯಾಕೆ ಕೊಟ್ಟಿದ್ರಿ, ಯಾಕೆ ಕೇಳ್ತೀರಿ ನೀವು? ಯಾಕೆ ಕೊಡಬಾರ್ದು?
ಆಯ್ತು, ಬಿಟ್ಟು ಬಿಡಿ. ಅಲ್ಲ, ನಿಮ್ಮ ಮಂತ್ರಿ
ಗೃಹ ಸಚಿವರಿಗೆ ಧಾರವಾಡ ತಾಲೂಕಿನ ಬೇಲೂರು ಗ್ರಾಮದಲ್ಲಿ ಮಾಡಲು ಉದ್ದೇಶಿಸಲಾಗಿದ್ದ ಭಾರತ ಮೀಸಲು ಪಡೆ ಘಟಕವನ್ನು ಹೊಸದಾಗಿ ಬೆಂಗಳೂರಿಗೆ ದೇವನಹಳ್ಳಿಯಲ್ಲಿ ಮತ್ತು ಬಂಗಾರ ಕೋಲಾರದ ಬಂಗಾರಪೇಟೆಯಲ್ಲಿ ಮಾಡಕ್ಕೆ ಸರ್ಕಾರ ನಿರ್ಧಾರ ತೆಗೆದುಕೊಂಡಿತಂತೇಳಿ ಕೇಳಿ ಬಂದಿದೆ. ಇದರಿಂದ ಉತ್ತರ ಕರ್ನಾಟಕಕ್ಕೆ ಎರಡು ಕರ್ನಾಟಕಕ್ಕೆ ಎರಡು ಈ ಘಟಕಗಳು ಮಂಜೂರಾಗಿದ್ದು, ಹಿಂದೆ ಬೊಮ್ಮಾಯಿಯವರು ಇದ್ದಾಗ ಒಂದು ಉತ್ತರ ಕರ್ನಾಟಕಕ್ಕೆ ಧಾರವಾಡ ಮತ್ತು ಬೆಳಗಾಂ ಬಾರ್ಡರ್ದಲ್ಲಿರುವಂಥ ಬೇಲೂರಲ್ಲಿ, ಇನ್ನೊಂದು ಬೆಂಗಳೂರು ಹತ್ರ ಕೋಲಾರದಲ್ಲಿ ಮಾಡ್ಬೇಕಂತ ಮಾಡಿದ್ದು. ಯಾಕಂದ್ರೆ ನಮ್ಮ ವಿಧಾನಸೌಧ, ನಮ್ಮ ಸುವರ್ಣಸೌಧದಲ್ಲಿ ಅಲ್ಲಿ ನಡೆದಾಗೂ ಕೂಡ ಏನಾದರೂ ಸಾಧನ ನಡೆದಾಗ, ಅಲ್ಲಿ ಏನಾದರೂ ಹೋರಾಟ ಆದಾಗ ಅಲ್ಲಿ ಇಮಿಡಿಯೇಟ್ಲಿ ನಮ್ಗೆ ಟ್ರೂಪ್ಸ್ ಬೇಕಾಗ್ತಾವೆ. ಅದಕ್ಕೆ ಆ ದೃಷ್ಟಿಯಿಂದ ಕೂಡ ಅನುಕೂಲ ಆಗುತ್ತೆ. ಬಾರ್ಡರ್ ಇಶ್ಯೂಸ್ ಇರ್ತಾವು, ಆಮೇಲೆ ಕಮ್ಯುನಲಿ ಸೆನ್ಸಿಟಿವ್ ಇರುವಂಥ ಏರಿಯಾ. ಹಾಗಾಗಿ ಒಂದು ಉತ್ತರ ಕರ್ನಾಟಕಕ್ಕೆ ಮತ್ತು ಒಂದು ದಕ್ಷಿಣ ಕರ್ನಾಟಕಕ್ಕೆ ಅಂತ ಮಾಡಿದ್ದು. ಇದು ಇವು ಎರಡೂ ಸೆಂಟರ್ಸು ಈಗ ಒಂದು ಕೋಲಾರದಲ್ಲಿ ಮತ್ತು ಇನ್ನೊಂದು ದೇವನಹಳ್ಳಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ಕೇಳಿದೆ. ಕೋಲಾರದಲ್ಲಿ ಮೊನ್ನೆ ಗೃಹ ಸಚಿವರ ಪೇಪರ್ದಲ್ಲಿ ನೋಡಿದೆ, ಆಲ್ರೆಡಿ ಹೋಗಿ ಅದಕ್ಕೆ ಅವರು ಪೂಜಾನು ಕೂಡ ಮಾಡಿ ಬಂದ್ರಂತೆ ನಂಗೆ ಅನಿಸುತ್ತೆ. ಆದ್ರೆ ಈಗ ನಮ್ಮ ಧಾರವಾಡದ ಹತ್ರ ಬೇಲೂರಲ್ಲಿ ಮಾಡಿದ್ದಕ್ಕೆ ಜಗಾನು ಕೊಟ್ಟೈತಿ, ಅದಕ್ಕೆ ಬೇಲಿ ಕೂಡ ಹಾಕಿದ್ದಾರೆ, ಗಾರ್ಡ್ ರೂಮ್ ಕೂಡ ಮಾಡೈತಿ, ಲೈಟಿಂಗ್ ಮಾಡೈತಿ, ಎಲ್ಲ ಮಾಡಿ ಶುರು ಆಗುವಂತ ಘಟಕ ನಮ್ಮ ದ ಉತ್ತರ ಕರ್ನಾಟಕದಿಂದ ಇದು ಕೂಡ ದಕ್ಷಿಣ ಕರ್ನಾಟಕಕ್ಕೆ ಬಂದೈತಿ. ಅದಕ್ಕೆ ಮಂತ್ರಿಗಳ ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರ ಏನೈತಿ, ಅಧಿಕಾರಿಗಳು ಬಹಳ ಚಾಣಾಕ್ಷ ರೀತಿಯಿಂದ ಕೊಟ್ಟಿದ್ದಾರೆ. ಅವರು ಅವರು ಉತ್ತರ ಕರ್ನಾಟಕದಲ್ಲಿ ಇಂತಿಂತ ಸೆಂಟರ್ ಅದಾವಂತ ಕೊಟ್ಟಿದ್ದಾರೆ. ದಕ್ಷಿಣ ಕರ್ನಾಟಕದಲ್ಲಿ ಟೋಟಲ್ ಕರ್ನಾಟಕದಲ್ಲಿ ಎಷ್ಟು ಸೆಂಟರ್ಗಳದಾವು ಅವನ್ನ ಅದ್ರ ಬಗ್ಗೆ ಮರೆಮಾಚಿಸಿದ್ದಾರೆ. ಹಾಗಾಗಿ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಬಾರ್ದು ಮಂತ್ರಿಗಳ ನಂದು ವಿನಂತಿ. ಉತ್ತರ ಕರ್ನಾಟಕಕ್ಕೆ ಸ್ಯಾಂಕ್ಷನ್ ಆಗಿದ್ದು ಅಲ್ಲಿ ಮಾಡ್ರಿ, ಇಲ್ಲಿ ಬೇಕಂತಂದ್ರೆ ಇನ್ನೊಂದು ತೊಗೊಂಬಂದು ಮುಂದೆ ಮಾಡ್ರಿ. ಹಾ, ಅದು ನಂದು ಕಳಕಳಿಯ ವಿನಂತಿ. ಉತ್ತರ ಕರ್ನಾಟಕದ ಆದಂತ ಧಾರವಾಡಕ್ಕೆ ಬರೆದು ಬರುವಂತ ಈ ಘಟಕವನ್ನು ಶಿಫ್ಟ್ ಮಾಡಬೇಡ್ರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಮತ್ತು ನಾನು ನಿಮ್ಗೆ ವೈಯಕ್ತಿಕ ಕೂಡ ಹೇಳಿದ್ದೆ, ಇದು ರೀಸನ್ ಯಾಕೆ ಶಿಫ್ಟ್ ಆಗ್ತದಂದ್ರೆ ಇದು ಯಾರು ಅಲ್ಲಿ ಯಾರ್ದೋ ಒಬ್ರದ್ದು ಲ್ಯಾಂಡ್ ಐತಂತೆ ನಿಮ್ಮ ಅಧಿಕಾರಿಗಳದ್ದು, ಪೊಲೀಸ್ ಅಧಿಕಾರಿಗಳದ್ದು. ಆ ಪಕ್ಕದಲ್ಲೇ ಇದು ಸೆಂಟರ್ ಬಂದ್ರೆ ಲೇಔಟ್ ಮಾಡಕ್ ಅನುಕೂಲ ಆಗ್ತೈತಂತೆ, ಅಲ್ಲಿ ಮಾಡಾಕ್ತಾರ ಅಂತ ಹೇಳಿ ನಾವು ಕೇಳಿ ಬಂದೈತಿ.
ಆಯ್ತು, ಓಕೆ.
ದಯಮಾಡಿ ಇದಕ್ಕೆ ಅನ್ಯಾಯ ಆಗದಂಗ ನೋಡ್ಕೊರಿ.
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಒಂದ್ ನಿಮಿಷ ಅಧ್ಯಕ್ಷ
ಸೊ ಗೃಹ ಸಚಿವರು ಅವ್ರಿಗೇನ ಬಂಗಾರಪೇಟೆ ಸಬ್ಜೆಕ್ಟ್ ಆದ ಕಾರಣ ಅವರು
ಅಧ್ಯಕ್ಷರೇ ಅಧ್ಯಕ್ಷರೇ, ಇವ್ರಿಗೆ ಬೇಕು ಅಂತ ಕೇಳಲಿ, ಬಂಗಾರಪೇಟೆ ಆಗಿರ್ತಕ್ಕಂಥದ್ದನ್ನ ಯಾಕೆ ಕೊಟ್ಟು ಕೇಳೋ ಕ್ವಶನ್ ಮಾಡಬಾರ್ದು ಇವ್ರು.
ಪೇಟೆಗೆ ಹೇಳ್ತಾರೆ.
ಓಕೆ,
ಅವ್ರಿಗೆ ಬೇಕು ಅಂತ ಕೇಳಲಿ, ಮಾಡಿಸ್ಕೊಳ್ಳಿ. ಬಂಗಾರಪೇಟೆ ಯಾಕೆ ಕೊಟ್ಟಿದ್ರಿ, ಯಾಕೆ ಕೇಳ್ತೀರಿ ನೀವು? ಯಾಕೆ ಕೊಡಬಾರ್ದು?
ಆಯ್ತು, ಬಿಟ್ಟು ಬಿಡಿ. ಅಲ್ಲ, ನಿಮ್ಮ ಮಂತ್ರಿಗೆ ಏನಾದ್ರು ಹೇಳಿ.
ಬಂಗಾರಪೇಟೆ ಪಾಕಿಸ್ತಾನದಲ್ಲಿ ಇದಿಯಾ?
ಇಲ್ಲ ಇಲ್ಲ, ಅವ್ರು ಕೊಡೋದಕ್ಕೆ ನಮ್ದಿಲ್ಲ, ನಮ್ದು ಶಿಫ್ಟ್
ಆಯ್ತು ಆಯ್ತು.
ಕೇಳ್ರಿ, ನಿಮಗ್ ಬೇಕು ಅಂತ ಕೇಳಿ.
ಮಾಡ್ಬೇಡ್ರಿ ಅಂತ
ನೆಲ್ಲಲ್ಲ, ನಿಮಗೆ ತಗೊಳ್ಳೋದು ಅವಶ್ಯ
ಏ ಇರೋಣ,
ನಾವು ಅದನ್ನ
ಇಲ್ಲ.
ಇವ್ರಿಗೆ ಸಂಬಂಧ ಇಲ್ಲ, ಸುಮ್ಮನೆ
ಹೇಳಿದ್ದು.
ನಮ್ಮದು ಕಸ್ಕೋಬೇಡ್ರಿ ಅಂತ
ರೀ,
ನಮ್ದು ಕಸ್ಕೋಬೇಡ್ರಿ.
ಹೇಳೋದು. ನಮ್ದು ಯಾಕೆ ಶಿಫ್ಟ್ ಮಾಡ್ತೀರಿ?
ಸುಮ್ಮನೆ ರೀ, ಸುಮ್ಮನೆ ರೀ.
ಉತ್ತರ ಕರ್ನಾಟಕ ಬಂದಿದ್ದೆಲ್ಲ ಯಾಕೆ ಕಸ್ಕೋತೀರಿ
ನಾವು ಕಸ್ಕೊಳ್ತಾ ಇಲ್ಲ,
ನಾನು ಈಗ ನಾನು ಇಲ್ಲೊಂದು ಮೀಸಲು ತರಬೇಕಷ್ಟೇ
ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ.
ನಿಮ್ಮ ಗಾಡಿಯಲ್ಲಿ ಕೂತ್ಕೊಳ್ಳಿ ಒಮ್ಮೆ.
ನಾವು ಕಷ್ಟ
ನಾ ಅದನ್ನೇ ಹೇಳಿದೆ, ಅಡಿಷನಲ್ ಸ್ಯಾಂಕ್ಷನ್ ತೋರಿ ಮಾಡ್ಕೋರಿ, ನಮ್ಗೇನ್ ಪ್ರಶ್ನೆ ಇಲ್ಲ.
ಬೆಲ್ಲ
ನಮ್ದು ತಾರ್ಸ್ ನಮ್ದು ಶಿಫ್ಟ್ ಮಾಡ್ಬೇಡ್ರಿ
ಅಧ್ಯಕ್ಷರೇ, ನಾವ್ ಯಾರ್ದು ಕಸ್ಕೊಳ್ತಾ ಇಲ್ಲ.
ಆಯ್ತು, ನಿಮ್ಮ ಅಭಿಪ್ರಾಯ ಹೇಳಿ.
ನಮಗೇನು ಮಂಜೂರಾಗಿದೆ ಅದರ ಬಂಗಾರಪೇಟೆ ಇಡಿ, ಅಗತ್ಯ ಬಿದ್ದರೆ ಅವರು ಮಾಡಿಸ್ಕೊಳ್ಳೋ, ಬೇಡ ಅಂತ ಹೇಳೋದಿಲ್ಲ.
ಓ ಆಯ್ತು, ಅಲ್ಲ ಆಯ್ತು, ಓಕೆ. ಗೃಹ ಸಚಿವರು.
ಅಲ್ಲ, ಈಗ ಧಾರವಾಡಕ್ಕೆ ಏನ್ ಮಂಜೂರಾಗೈತಿ, ಪ್ರಾರಂಭ ಆಗೈತಿ, ಅದು ಇರ್ಲಿ, ಅದ್ ನಮ್ದು ಯಾಕೆ ಶಿಫ್ಟ್ ಮಾಡ್ತೀರಿ ಮತ್ತೆ?
ಮಾನ್ಯ
ಆಯ್ತು, ಸಮಾಧಾನ ಸಮಾಧಾನ.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಅವರು ಹೇಳಿದರು ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಬೇಡಿ ಹಾಗೆ ಅಂತ ಹೇಳಿ ಹೇಳಿದರು. ಯಾವುದೇ ಕಾರಣಕ್ಕೂ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಅಂತ ಹೇಳಿ ನಾವು ಆ ಭಾವನೆಗಳನ್ನು, ವಿಭಜನೆಯ ಮಾತುಗಳನ್ನು ನಾವು ಯಾರು ಕೂಡ ಆಡಬಾರ್ದು, ಆಡೋದು ಇಲ್ಲ. ಉತ್ತರ ಕರ್ನಾಟಕ ಏನು ಬೇರೆ ರಾಜ್ಯದಲ್ಲಿಲ್ಲ. ಹಾಗಾಗಿ ಉತ್ತರ ಕರ್ನಾಟಕದಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ದೃಷ್ಟಿಯಿಂದನೇ ನಂಜುಂಡಪ್ಪನವರ ಕಮಿಷನ್ ಮಾಡಿ ವರದಿಯನ್ನು ತಗೊಂಡು ಈಗಾಗಲೇ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಆ ಭಾಗದಲ್ಲಿ ಅಭಿವೃದ್ಧಿಯನ್ನು ಮಾಡ್ತಿರ್ತಕ್ಕಂಥದ್ದು. ಅದರ ಹಿನ್ನೆಲೆಯಲ್ಲಿ ಈಗ ಉತ್ತರ ಕರ್ನಾಟಕದಲ್ಲಿ ಆರು ರಿಸರ್ವ್ ಬೆಟಾಲಿಯನ್ಸ್ ಇದೆ ಮಾನ್ಯ ಅಧ್ಯಕ್ಷ. ಆರನೇ ಪಡೆ ರಾಜ್ಯ ಮೀಸಲು ಕಲಬುರಗಿಯಲ್ಲಿ, ಎರಡನೇ ಪಡೆ ಕರ್ನಾಟಕ ರಾಜ್ಯ ಮೀಸಲು ಬೆಳಗಾವಿಯಲ್ಲಿ, ತರಬೇತಿ ಶಾಲೆ ಕಂಗ್ರಾಳಿ ಬೆಳಗಾವಿಯಲ್ಲಿ, ಹತ್ತನೇ ಪಡೆ ಶಿಗ್ಗಾವಿ ಮತ್ತು ರಾಯಪುರ ಉಪಘಟಕ, ಭಾರತೀಯ ಮೀಸಲು ಪಡೆ ಅರಕೇರಿ ವಿಜಯಪುರ, ಭಾರತೀಯ ಮೀಸಲು ಪಡೆ ತರಬೇತಿ ಮುನ್ರಾಬಾದ್ ಕೊಪ್ಪಳ ಜಿಲ್ಲೆ. ಆರು ರಿಸರ್ವ್ಡ್ ಬೆಟಾಲಿಯನ್ನು ಈಗಾಗಲೇ ಆ ಭಾಗದಲ್ಲಿದೆ. ಏನು ಮೊದಲೇ ಮಂಜೂರಾಗಿತ್ತು ಅದನ್ನು ಬೆಂಗಳೂರಿನಲ್ಲಿ ಆ ಬೆಟಾಲಿಯನ್ಗಳಿಲ್ಲ. ಇಲ್ಲಿ ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ರಿಸರ್ವ್ ಬೆಟಾಲಿಯನ್ಸ್ ಬೇಕಾಗ್ತದೆ ಅನ್ನೋ ಉದ್ದೇಶಕ್ಕೆ ಬೆಂಗಳೂರಿನಲ್ಲಿ ಮತ್ತು ಕೋಲಾರದಲ್ಲಿ ಅಂತೇಳಿ ಪ್ರಪೋಸ್ ಮಾಡಿದ್ದಾರೆ. ಈಗಾಗಲೇ ನಾನು ಕಳೆದ ತಿಂಗಳು ಮಾನ್ಯ ಕೇಂದ್ರ ಗೃಹ ಸಚಿವರು ಅಮಿತ್ ಶಾ ಅವರನ್ನು ಭೇಟಿ ಮಾಡಿದ್ದೆ. ಭೇಟಿ ಮಾಡಿ ನಮಗೆ ಇನ್ನೆರಡು ಬೆಟಾಲಿಯನ್ ಕೊಡಿ ಅಂತಲೂ ಕೂಡ ನಾನು ವಿನಂತಿಯನ್ನು ಮಾಡಿದ್ದೇನೆ. ಈಗ ಅವರು ಕೇಳ್ತಾ ಇರೋದು ಧಾರವಾಡದಲ್ಲಿ, ಇದು ಧಾರವಾಡಕ್ಕೆ ಮಂಜೂರಾಗಿದೆ, ಹಾಗಾಗಿ ನೀವು ಅಲ್ಲಿ ಶಿಫ್ಟ್ ಮಾಡೋದು. ಧಾರವಾಡದಲ್ಲೇ ರಾಯಪುರದಲ್ಲಿ ಟೆಂತ್ ಬೆಟಾಲಿಯನ್ ಇದೆ. ಟೆಂತ್ ಬೆಟಾಲಿಯನ್ನ ಈಗ ಅಪ್ಗ್ರೇಡ್ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಅಪ್ಗ್ರೇಡ್ ಮಾಡಿ ಅದ ಅದು ಅಲ್ಲೇ ಇರೋದ್ರಿಂದ ಎರಡೂ ಕೂಡ ಒಂದೇ ಜಾಗದಲ್ಲಿ ಮಾಡೋದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೇವೆ.
ಓಕೆ
ಖಂಡಿತವಾಗಿ ಉತ್ತರ ಕರ್ನಾಟಕಕ್ಕೆ ಇನ್ನೂ ಅಗತ್ಯ ಇದೆ ಅಂತ ಹೇಳಿ ತಾವು ಹೇಳಿದಾಗೆ ಈಗಾಗಲೇ ನಾವು ಕಾರವಾರದಲ್ಲಿ ಒಂದು ಮಾಡಬೇಕು, ಯಾಕೆ ಅಲ್ಲಿ ನೇವಲ್ ಬೇಸ್ ಇದೆ, ಅಲ್ಲಿಗೆ ಬೇಕಾಗ್ಬೋದು ಅಂತ ಹೇಳಿ ಅಲ್ಲಿ ಕೂಡ ನಾವು ಚಿಂತನೆ ಮಾಡಿದ್ದೇವೆ.
ಓಕೆ
ಅದರಿಂದ ಯಾವುದೇ ಕಾರಣಕ್ಕೂ ನಾವು ನಿಮಗೆ ಅನ್ಯಾಯ ಮಾಡಿ ನಾವು ತಗೊಂಡು ಬಂದ್ವಿ ಅನ್ನೋ ಭಾವನೆ ಬೇಡ.
ಸರ್.
ಆಯ್ತು. H D Manju.
ಈಗ ಅಲ್ಲೇನ ಈಗೇನು ಅಡಿಷನಲ್ ಸ್ಯಾಂಕ್ಷನ್ ಆಗಿದೆ ಅದನ್ನ ಅಲ್ಲಿ ಕೊಡ್ಲಿ, ನಮ್ಗೇನ್ ಪ್ರಶ್ನೆ ಇಲ್ಲ.
Okay S okay H D Manju.
ನಮ್ದು ಸ್ಯಾಂಕ್ಷನ್ ಆಗಿದೆ ಅಲ್ಲಿ ಇರ್ಲಿ.